Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಜಗಳ ಅನ್ನೋದು ಯಾರ ಮನೇಲಿ ಇರೋದಿಲ್ಲ ಹೇಳಿ? ಬಟ್ ಇದೆಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇರಲೇಬೇಕಲ್ವಾ?
ಜಗಳ, ಕಿರಿಕಿರಿ, ಮನಸ್ತಾಪ ಅಲ್ಲಿ ಬಂದಾಗ ಒಂದು ಪವರ್ಫುಲ್ ವಸ್ತು ಇದೆ, ಮಸಾಲೆ ಡಬ್ಬಿಯಲ್ಲಿ ಸಿಗುವಂತಹ ಸಾಸಿವೆ.
ಅಮಾವಾಸ್ಯೆ ಬಂದಾಗ ಅಥವಾ ಹುಣ್ಣಿಮೆ ಬಂದಾಗ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತೆ.
ಕೆಂಪು ಕಲರ್ ಬಟ್ಟೆ ತಗೋತೀವಿ, ಒಂದೆರಡು ಮೂರು ಚಮಚ ಸಾಸಿವೆ ಅದ್ರ ಮೇಲೆ ಹಾಕ್ತಿವಿ, ಮೂರು ತ್ರಿಕೋನ ಬರೆದು ಒಳಗಡೆ ಕ್ರೀಮ್ ಅಂತ ಬರಿತೀವಿ. ನಿದ್ದೆಯಲ್ಲಿ ಕೆಟ್ಟ ಕನಸು ಬೀಳುತ್ತೆ, ಇದ್ದಕ್ಕಿದ್ದ ಹಾಗೆ ಬೆಚ್ಚಿ ಬೀಳ್ತೀನಿ, ಹನ್ನೊಂದು ರೂಪಾಯಿ ಅದ್ರ ಒಳಗಡೆ ಇಟ್ಟು ಇಂಥದ್ದೆಲ್ಲ ಸಮಸ್ಯೆಯಿಂದ ಹೊರಗಡೆ. ಒಂದು ಗುರುವಾರ ಹತ್ತು ರೂಪಾಯಿದ್ದು, ಇಪ್ಪತ್ತು ರೂಪಾಯಿದ್ದು, ಐವತ್ತು ರೂಪಾಯಿದ್ದು ಕಪ್ಪು ಸಾಸಿವೆ ತಗೊಂಡೋಗ್ಬಿಟ್ಟು ನಾವು ದೇವಸ್ಥಾನದಲ್ಲಿ ದಾನ ಮಾಡಬೇಕು.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್‌ವರ್ಕ್ ಅರ್ಪಿಸುವ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ಜಗಳ ವೀಕ್ಷಕರೇ, ಜಗಳ ಅನ್ನೋದು ಯಾರ ಮನೇಲಿ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಜಗಳ ಅನ್ನೋದು ಇದ್ದೇ ಇರುತ್ತೆ. ಬಟ್ ಈ ಜಗಳ ಅನ್ನೋದು ಬರೀ ಜಗಳ ಆಗಿ ಉಳಿಯೋದಿಲ್ಲ, ಇದು ಮನಸ್ತಾಪಕ್ಕೆ ಕಾರಣ ಆಗುತ್ತೆ, ಮನೇಲಿ ನೆಮ್ಮದಿನ ಕಿತ್ಕೊಂಡ್ಬಿಡುತ್ತೆ. ಎಷ್ಟೋ ಜನಕ್ಕೆ ಆಚೆ ಹೋಗ್ತಾರೆ, ಮನೆಗೆ ಬರೋದಕ್ಕೆ ಮನಸ್ಸಿರೋದಿಲ್ಲ, ಮನೇಲಿ ಯಾರೇ ಇರಲಿ ಒಬ್ರು ಮುಖಾನ ಒಬ್ರು ನೋಡೋದಕ್ಕೆ ಆಗೋದಿಲ್ಲ. ಆ ರೀ ಆ ಒಂದು ಹಂತಕ್ಕೆ ತಗೊಂಡು ಹೋಗಿ ನಿಲ್ಲಿಸ್ಬಿಡುತ್ತೆ ಈ ಜಗಳ ಅನ್ನೋದು. ಬಟ್ ಇದೆಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇರಲೇಬೇಕಲ್ವಾ? ಇದಕ್ಕೆ ಪರಿಹಾರ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ನಾನು ಇವಾಗ ತಾನೇ ಹೇಳ್ತಾ ಇದ್ದೆ, ಜಗಳ ಅನ್ನೋದು ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಒಂದು ಕೋಪನ ಮನೇಲಿ ಇನ್ನೊಬ್ಬರ ಮೇಲೆ ತೋರ್ ತೋರಿಸ್ತಾ ಇರ್ತಾರೆ. ಸೊ ಅದು ಬರೀ ಜಗಳ ಆಗಿ ಉಳಿಯೋ ಉಳಿಯೋದಿಲ್ಲ, ಅದು ಕಿರಿಕಿರಿ ಉಂಟಾಗುತ್ತೆ, ಮನಸ್ತಾಪ ಹಾಳಾಗ್ಬಿಡುತ್ತೆ, ಒಬ್ರ ಮುಖ ಒಬ್ರು ನೋಡೋದಕ್ಕೆ ಆಗೋದಿಲ್ಲ. ಬಟ್ ಇದೆಲ್ಲದಕ್ಕೊಂದು ಪರಿಹಾರ ಅನ್ನೋದು ಇರಲೇಬೇಕಲ್ವಾ? ಒಂದು ಮನೆ ಅಂದಮೇಲೆ ಶಾಂತಿ ನೆಮ್ಮದಿ ಅನ್ನೋದು ಇರಲೇಬೇಕು. ಇದೆಲ್ಲದಕ್ಕೊಂದು ಪರಿಹಾರ ಅನ್ನೋದು ಕೊಡೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವಾಗ ನೋಡಿ ಹೇಗಾಗಿದೆ ಅಂದರೆ, ಯಾಂತ್ರಿಕ ಜೀವನ, ಪ್ರತಿಯೊಬ್ಬರೂ ಕೂಡ ನಮ್ಮ ಒಂದು ಬದುಕಿನ ಒಂದು ತುತ್ತಿನ ಚೀಲವನ್ನು ತುಂಬಿಸೋದಕ್ಕೆ ಯಾಂತ್ರಿಕ ಜೀವನದಲ್ಲಿ ಸ್ಪೀಡಾಗಿ ಹೋಗ್ತಾ ಇರ್ತೀವಿ. ಮನೆ, ಮನೆತನ, ಸಂಬಂಧಗಳು ತುಂಬ ಅಂದರೆ ಹೇಗಾಗ್ಬಿಟ್ಟಿದೆ ಅಂತಂದರೆ, ನಮಗೆ ಫೋಕಸ್ ಅಫ್ಕೋರ್ಸ್ ಈಗ ಹೇಗಾಗತ್ತೆ ಅಂತಂದರೆ, ಆರೋಗ್ಯ ಮುಖ್ಯ ಎಲ್ಲರಿಗೂ.
ಹ್ಮ್ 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 ಹ್ಮ್
ಆದರೂ ಕೂಡ ಹಣ ಅಂತ ಒಂದು ಬಂದಾಗ ಆ ಹಣ ಗಳಿಕೆ, ಅದರ ಹಿಂದೆ ನಾವು ಓಡುವಂತಹ ಓಟ ಏನಿದೆಯಲ್ಲ, ಅದು ಖಂಡಿತವಾಗಿಯೂ ಆ ನಮ್ಮ ಸಂಬಂಧಗಳಲ್ಲಿ ಒಂದು ಕಿರಿಕಿರಿ ಉಂಟು ಮಾಡುವಂಥದ್ದು.
ಹ್ಮ್
ಈಗ ನೋಡಿ, for example E M I ಕಟ್ಟಬೇಕು, ಅದಕ್ಕೆ ಹಣ ಹೊಂದಾಣಿಕೆ ಆಗಲಿಲ್ಲ, ಆಗ ಏನು ಹಣಕಾಸೇ ಅಲ್ಲಿ ಮೇಜರ್ ಆಗಿ ಬರುವಂಥದ್ದು.
ಹ್ಮ್ ಹ್ಮ್ ಹೌದು.
ಈ ಹಣ ಅನ್ನುವಂಥದ್ದು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೇಬು ತುಂಬಿತ್ತು, ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಸಾಕಷ್ಟು ಹಣ ಇತ್ತು ಅಂತಂದರೆ ನಮಗೆ ಯಾವುದೇ ರೀತಿ ಸಂಬಂಧಗಳಲ್ಲಿ ಬಿರುಕಾಗಲಿ ತೊಂದರೆ ಆಗಲಿ ಬರೋದಿಲ್ಲ.
ಹ್ಮ್ ಓಕೆ.
ಸೊ ಈ ವಿಶೇಷವಾದಂತಹ ಹಣ ಅಂತ ಒಂದೇನಿದೆ, ಸ್ವಲ್ಪ ವ್ಯತ್ಯಾಸ ವೇರಿಯೇಷನ್ ಆದಾಗ ಕಿರಿಕಿರಿ ಜಗಳಗಳು ಉಂಟಾಗುತ್ತೆ.
ಹ್ಮ್ ಹ್ಮ್
ಆ ಜಗಳ, ಕಿರಿಕಿರಿ, ಮನಸ್ತಾಪ ಅಲ್ಲಿ ಬಂದಾಗ ಒಂದು ಪವರ್ಫುಲ್ ವಸ್ತು ಇದೆ.
ಓಕೆ.
ಅದು ನಮ್ಮ ಮನೆಯಲ್ಲೂ ಯೂಸ್ ಮಾಡ್ತೀವಿ, ನಿಮ್ಮ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ಯೂಸ್ ಮಾಡ್ತೀರಿ, ನಮ್ಮ ವೀಕ್ಷಕರು ಯೂಸ್ ಮಾಡ್ತಾರೆ. ಮಸಾಲೆ ಡಬ್ಬಿಯಲ್ಲಿ ಸಿಗುವಂತಹ ಸಾಸಿವೆ
ಓಕೆ.
ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಇದು.
ಈ ಸಾಸಿವೆನ ಯಾವ ರೀತಿ ಉಪಯೋಗಿಸಿದ್ರೆ ಅಥವಾ ಏನು ಮಾಡಬೇಕು ಈ ಸಾಸಿವೆಯನ್ನ ಇಟ್ಕೊಂಡು ಮನೇಲಿ ಜಗಳ ಮನಸ್ತಾಪ ಎಲ್ಲ ಕಮ್ಮಿ ಆದ ಆಗೋದಕ್ಕೆ ಗುರುಜಿ?
ಹೌದು ನೋಡಿ, ಈಗ ಈ ಜಗಳ ಮನಸ್ತಾಪ ಅಂತ ಏನಿರುತ್ತೆ ಅದು ಸಂಬಂಧದಲ್ಲಿ ಬಿರುಕು ತಂದೆ ಇಟ್ಟೇ ಇಡುತ್ತೆ ಡೆಫಿನೆಟ್ಲಿ.
ಹ್ಮ್ ಹ್ಮ್
ಈಗ ಗಂಡ ಇರ್ತಾರೆ, ಹೆಂಡತಿ ಇರ್ತಾರೆ, ಅವರ ಮಧ್ಯದಲ್ಲಿ ಜಗಳ ಮನಸ್ತಾಪ ಅಂತ ಬಂದಾಗ ಅದು ಕೆಲವೊಂದರಲ್ಲಿ ನಾವು ಉದಾಹರಣೆ ಕಣ್ಣಾರೆ ನೋಡಿರ್ತೀವಿ, ಕೇಳಿರ್ತೀವಿ, ಡೈವರ್ಸ್ವರೆಗೂ ಕೂಡ ತಗೊಂಡು ಹೋಗ್ಬಿಡುತ್ತೆ.
ಹೌದು.
ಇನ್ನು ಮಕ್ಕಳು ಮಾತನ್ನ ಕೇಳ್ತಾ ಇರೋದಿಲ್ಲ, ಬರೀ ಹಠ ಮಾಡ್ತಾ ಇರ್ತಾರೆ, ಜಗಳ ಕಿರಿಕಿರಿ, ಸ್ಟಡಿ ಮಾಡೋದಿಲ್ಲ, ಓದಿದ್ದು ತಲೆಗೆ ಹೋಗಲ್ಲ ಅಂತಾರೆ, ಬಹಳ ಕಿರಿಕಿರಿ ಇರುತ್ತೆ.
ಹ್ಮ್
ಅದೇ ರೀತಿ ಈಗ ತಂದೆ ಮಗನ ಮಧ್ಯೆ ಜಗಳ ಇರಬಹುದು, ಡಿಸ್ಪ್ಯೂಟ್ಸ್. ನೋಡಿ, ಈಗ ಒಂದು ಫ್ಯಾಮಿಲಿ ಹೇಗೆ ನಮ್ಮ ಕೈ ಐದು ಬೆರಳು ಸರಿ ಅಂದರೆ ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿದೆ.
ಹ್ಮ್
ಹೆಬ್ಬೆರಳಿನ ಆಕಾರದಲ್ಲಿ ನಮಗೆ ತೋರು ಬೆರಳಿಲ್ಲ, ಮಧ್ಯದ ಬೆರಳಿಲ್ಲ, ಉಂಗುರದ ಬೆರಳಿಲ್ಲ, ಕಿರು ಬೆರಳಿಲ್ಲ. ಹೇಗೆ ಕೈಯ ಹಸ್ತದ ಎಲ್ಲ ಬೆರಳುಗಳು ಡಿಫ್ರೆಂಟ್ ಸೈಜಲ್ಲಿ ಇದೆಯೋ, ಮನೆ ಮನೆತನ ಅಂತ ಬಂದಾಗ ಎಲ್ಲರ ಮನಸ್ಥಿತಿಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಈಗ ನಮ್ಮ ಮನಸ್ಥಿತಿ ಇರೋ ಥರ ಇನ್ನೊಬ್ರದ್ದು ಇರಬೇಕು ಅಂತ ನಾವು ಅವ್ರ ಮೇಲೆ ಒತ್ತಾಯಪೂರ್ವಕವಾಗಿ ಹೇರುವಂಥದ್ದು ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್
ಅವರ ಟೇಸ್ಟ್ ಬೇರೆ ಇರುತ್ತೆ, ನಮ್ಮ ಟೇಸ್ಟ್ ಬೇರೆ ಇರುತ್ತೆ, ಅವರ ಮನಸ್ಥಿತಿ ಬೇರೆ ಇರುತ್ತೆ, ನಮ್ಮ ಮನಸ್ಥಿತಿ ಬೇರೆ ಇರುತ್ತೆ.
ಹ್ಮ್
ಹಾಗಿದ್ದಾಗ ಜಗಳಗಳು ಉಂಟಾದಾಗ ಏನಾಗುತ್ತೆ ಅಂತಂದ್ರೆ, ಇದನ್ನ ಹಿಂದಿನ ಕಾಲದಿಂದಲೂ ಅನಾದಿ ಕಾಲದಿಂದಲೂ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್
ಒಂದು ಕೆಟ್ಟ ಕಣ ದೃಷ್ಟಿ ಆಯ್ತಾ, ಯಾಕೋ ಅವರು ಕಿರಿಕಿರಿ ಮಾಡ್ತಾ ಇದ್ದಾರಾ, ಜಗಳ ಜಾಸ್ತಿ ಆಗಿದೆಯಾ, ತಗೊಂಬನ್ನಿ ಅಡುಗೆ ಮನೆಗೆ ಹೋಗಿ ಒಂದ್ ಸ್ವಲ್ಪ ಒಂದ್ ಚಮಚ ಸಾಸಿವೆ ತಗೊಂಬನ್ನಿ, ಅದನ್ನ ಏನು ಕ್ರಮ ಮಾಡಬೇಕು ಮಾಡಿ ಅದನ್ನ ನಿವಾಳಿಸಿ ಹಾಕಿ, ತಕ್ಷಣದಲ್ಲಿ ಆ ಕೆಟ್ಟ ಕಣ ದೃಷ್ಟಿ ಹೋಗುತ್ತೆ.
ಹೌದು.
ನೋಡಿ ಏನಾಗುತ್ತೆ ಕೆಲವೊಂದ್ಸಲ ಅಂತಂದ್ರೆ ನೆಗೆಟಿವ್ ಎನರ್ಜಿಗಳು ಇನ್ಫ್ಲೂಯೆನ್ಸ್ ಮಾಡುತ್ತೆ.
ಹ್ಮ್
ನಾವು ಇವಾಗ ಇದ್ದಕ್ಕಿದ್ದಾಗೆ ಪಾಪ ಅವ್ರಿಗೂ ಕೂಡ ಏನು ಇಂಟ್ರೆಸ್ಟ್ ಇರುತ್ತೆ ಹೇಳಿ, ಸ್ಟೂಡೆಂಟ್ಸ್ ಇರ್ತಾರೆ, ಮನೆಯಲ್ಲಿ ಗೃಹಿಣಿಯರು ಇರ್ತಾರೆ, ವರ್ಕಿಗೆ ಹೋಗುವಂಥವ್ರು ಇರ್ತಾರೆ, ವ್ಯಾಪಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋವಂಥವ್ರು ಇರ್ತಾರೆ. ಅವರು ಅವರ ಒಂದು ವರ್ಕ್ ಮೇಲೆ ಫೋಕಸ್ ಮಾಡೋದು ಬಿಟ್ಟು ಮನೆಯಲ್ಲಿ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಆದಾಯಕ್ಕೆ ಅದು ತೊಂದರೆ ಆಗುತ್ತೆ.
ಹೌದು.
ಈಗ ಆಫೀಸಿಗೆ ಹೊರಡಂಥವ್ರು ಲೇಟ್ ಆಗಿರುತ್ತೆ, ಹೋಗ್ಬೇಕು, ಅವ್ರು ಲಾಗಿನ್ ಮಾಡೋದಕ್ಕೆ ಲೇಟ್ ಆಗುತ್ತೆ, ಅದು ಮುಖ್ಯನಾ ಅಥವಾ ಮನೆಯಲ್ಲಿ ಜಗಳ ಮಾಡ್ಕೊಂಡು ಕೊಡೋದು ಮುಖ್ಯನಾ? ಯಾವ್ದು ಮುಖ್ಯ ಆಗಿರುತ್ತೆ?
ಖಂಡಿತ ಆಫೀಸ್ಗೆ ಹೋಗೋದು, ಕೆಲಸ ಮಾಡೋದೇ ಮುಖ್ಯ ಆಗತ್ತೆ.
ಖಂಡಿತ ಕಣ ಮುಖ್ಯ ಆಗಿರುತ್ತೆ.
ಹೌದು.
ಬಟ್ ಯಾಕೆ ಈ ಥರ ಜಗಳಗಳು ಸ್ಟಾರ್ಟ್ ಆಗುತ್ತೆ? ಒಂದನ್ನು ನಾವು ಅನಲೈಸ್ ಮಾಡಿದಾಗ ಅಲ್ಲಿ ಬಂದು ನಿಂತ್ಕೊಳ್ಳುವಂಥದ್ದು ನೆಗೆಟಿವ್ ಎನರ್ಜಿ, ಕೆಟ್ಟ ಕಣ್ಣು ದೃಷ್ಟಿ.
ಹ್ಮ್ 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 ಓಕೆ.
ಏನಾಗುತ್ತೆ, ಈಗ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀವಿ, ಮೇಕಪ್ ಮಾಡ್ಕೊಂಡಿರ್ತೀವಿ, ಒಳ್ಳೆಯ ಅಲಂಕಾರ ಮಾಡಿಕೊಂಡು ಸಿಂಗಾರ ಮಾಡಿಕೊಂಡು ಫಂಕ್ಷನಿಗೆ ಹೋಗಿರ್ತಾರೆ.
ಹ್ಮ್
ಮದುವೆಗೋ ಮುಂಜಿಗೋ ಒಳ್ಳೆ ಫಂಕ್ಷನಿಗೆ ಹೋಗ್ತಾರೆ. ವಾಪಸ್ ಬರೋಷ್ಟರಲ್ಲಿ ಏನಾಗುತ್ತೆ?
ಸ್ವಲ್ಪ ತುಂಬ ಜನ ಹೇಳೋ ಪ್ರಕಾರ ಸುಸ್ತಾಗಿರುತ್ತೆ, ಕೈಕಾಲು ಸೆಳೆಯುತ್ತೆ, ಅಥವಾ ಮಾರನೇ ದಿನ ಹುಷಾರು ತಪ್ತಾರೆ, ಜ್ವರ ಬರುತ್ತೆ ಅನ್ನೋದಾಗತ್ತೆ.
ಎಸ್, ಹೌದು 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 ಹೌದು. ನೋಡಿ, ಒಬ್ಬ ಆರಾಮಿರುವಂತಹ ವ್ಯಕ್ತಿಗೆ ಜ್ವರನೇ ಬಂದ್ಬಿಡ್ಬೇಕು, ಕೈಕಾಲು ಸೆಳಿಬೇಕು ಅಂತಂದ್ರೆ ಆ ಕಣ್ಣಿಗೆ ಕಾಣಲಾರದಂತಹ ನೆಗೆಟಿವ್ ಎನರ್ಜಿ ಇದೆಯಲ್ಲ, ಅದೆಷ್ಟು ಪವರ್ಫುಲ್ ಇರುತ್ತೆ.
ಹೌದು.
ಹಾಗಾಗಿ ಆ ಪವರ್ಫುಲ್ ಆದಂಥ ನೆಗೆಟಿವ್ ಎನರ್ಜಿಯನ್ನು ನಾವು ಹೊಡೆದು ಉರುಳಿಸ್ಬೇಕು, ಬೀಳಿಸ್ಬೇಕು, ಕೆಳಗಡೆ ಮನೆಯಿಂದ ಹೊರಗಡೆ ಹಾಕಬೇಕು ಅಂತಂದ್ರೆ ನಮಗೆ ಸಾಸಿವೆ, ಒಂದೇ ಒಂದು ಚಮಚ ಸಾಸಿವೆ ಅದು ಹೆಲ್ಪಿಗೆ ಬರುತ್ತೆ.
ಓಕೆ.
ಹಾಗಾಗಿ ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಮನೆಯಲ್ಲಿ ಕಿರಿಕಿರಿ, ಅಶಾಂತಿ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂತಂದ್ರೆ ಯಾರು ಆ ಥರ ಒಂದು ಸ್ವಲ್ಪ ಓವರ್ ಆಗಿ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಕಿರಿಕಿರಿ, ಇದ್ದಕ್ಕಿದ್ದಂತೆ ಸಿಟ್ಟು ಬಂದ್ಬಿಡೋದು, ಜಗಳ ಮಾಡೋದು ಮಾಡ್ತಾ ಇದ್ದಾರೆ ಅಂತಂದ್ರೆ ಸಿಂಪಲ್ ಆಗಿ ವಾರ, ತಿಥಿ, ನಕ್ಷತ್ರ, ಗಳಿಗೆ ಏನು ನೋಡೋದು ಬೇಡ.
ಹ್ಮ್
ಅಡುಗೆ ಮನೆಗೆ ಹೋಗ್ಲಿ, ಏನಿಲ್ಲ, ಒಂದು ಕೆಂಪು ಬಣ್ಣದ ಬಟ್ಟೆ ತಗೋಬೇಕು, ರೆಡ್ ಕಲರ್ ಕ್ಲಾತ್, ಒಂದು ಹ್ಯಾಂಡ್ ಕರ್ಚಿ ಫಸ್ಟ್.
ಓಕೆ. ಹ್ಮ್
ಸಿಗ್ಲಿಲ್ಲ ಅಂದರೆ ಮನೆಯಲ್ಲಿ ಬ್ಲೌಸ್ ಪೀಸ್ಗಳಿರುತ್ತೆ, ಕೇಳಿದರೆ ನಮ್ಮ ಮನೆಯಲ್ಲಿ ಮಹಿಳೆಯರು ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಮೂರು ವಸ್ತು ಹಾಕಬೇಕು.
ಹ್ಮ್
ಒಂದು ಮೂರು ಚಮಚ ಕಪ್ಪು ಸಾಸಿವೆ ಒಗ್ಗರಣೆಗೆ ಬಳಸೇ ಬಳಸ್ತೀವಿ.
ಓಕೆ. ಹ್ಮ್
ಆಮೇಲೆ ಮೂರು ಒಣ ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ ಸಿಗುತ್ತೆ, ಅದನ್ನು ಹಾಕ್ಬೋದು.
ಹ್ಮ್ ಹ್ಮ್
ಆಮೇಲೆ ಮೂರು ಚಮಚ ಕಲ್ಲುಪ್ಪು, ಸಮುದ್ರದ ಉಪ್ಪು, ಹರಳುಪ್ಪು ಅಂತ ಹೇಳ್ತೀವಿ, ಕ್ರಿಸ್ಟಲ್ ಸಾಲ್ಟ್ ಸಿಗುತ್ತೆ.
ಓಕೆ. ಹ್ಮ್ ಹೌದು.
ಯಾವ್ದ್ಯಾವ್ದು ಹಾಕಬೇಕು? ಮೂರು ಚಮಚ ಸಾಸಿವೆ, ಕಪ್ಪು ಸಾಸಿವೆ, ಮೂರು ಬ್ಯಾಡಗಿ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ಮೂರು ಚಮಚ ಕಲ್ಲುಪ್ಪು.
ಓಕೆ.
ಕೆಂಪು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಒಂದು ರೂಪಾಯಿ ಕಾಯಿನ್ ಆ ಕೆಂಪು ಬಟ್ಟೆಯಲ್ಲಿ ಇಡಬೇಕು.
ಹ್ಮ್ ಹ್ಮ್
ಎಲ್ಲ ಸೇರಿಸಿ ಗಂಟು ಕಟ್ಬಿಡ್ಬೇಕು.
ಓಕೆ.
ಆಮೇಲೆ ಯಾವ ವ್ಯಕ್ತಿಗೆ ಜಗಳ, ಕಿರಿಕಿರಿ, ಅಶಾಂತಿ, ಮನಸ್ಸಲ್ಲಿ ಒಂದು ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಅಂತಹ ವ್ಯಕ್ತಿಯನ್ನ ಎದುರುಗಡೆ ನಿಲ್ಲಿಸ್ಕೊಂಡು ಮನೆಯ ಸದಸ್ಯರು ಅವರ ತಲೆ ಸುತ್ತ ಆಂಟಿ ಕ್ಲಾಕ್ ವೈಸ್ ಉಲ್ಟಾ ತಲೆ ಸುತ್ತ ನಿವಾಳಿಸ್ಬೇಕು ಅದನ್ನ ಏಳು ಸಲ, ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಏಳು ಸಲ ದೃಷ್ಟಿ ತೆಗಿಬೇಕು, ಎಳೆ ತೆಗಿಬೇಕು.
ಹ್ಮ್ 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 ಹ್ಮ್
ಆಮೇಲೆ ಮನೆಯಿಂದ ಆ ಗಂಟನ್ನ ತಗೊಂಡೋಗಿ ಎಲ್ಲಾದ್ರೂ ಒಂದು ಓಡಾಡದಂಥ ಸ್ಥಳದಲ್ಲಿ ಹೂಳಬೇಕು, ಮಣ್ಣು ತೆಗೆದು. ಯಾಕೆಂದ್ರೆ ಅದರಲ್ಲಿ ಒಂದು ರೂಪಾಯಿ ಕಾಯಿನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಹಣವನ್ನ ಯಾವ್ದಾದ್ರೂ ಚರಂಡಿಯಲ್ಲಿ ಬಿಸಾದ್ ಬಿಸಾಡೋದು, ಗಟಾರದಲ್ಲಿ ಬಿಸಾಡೋದು, ಕೊಳಚೆ ಪ್ರದೇಶದಲ್ಲಿ ಹಾಕಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾರೂ ತುಳಿಯಲಾರ್ದಂಥ ಸ್ಥಳದಲ್ಲಿ ಮಣ್ಣು ತೆಗೆದು ಅದನ್ನ ಹೂತ್ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಹೀಗೆ ಮಾಡಿ ವಾಪಸ್ ನಾವು ಅದನ್ನ ಹೂತ್ಬಿಟ್ಟು ಯಾರು ಜೊತೆ ಮಾತಾಡ್ಲಾರ್ದೆ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಮ್ಮ ಕೆಲಸದಲ್ಲಿ ತೊಡಗ್ಬಿಟ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಈ ಕ್ರಮ ಮಾಡೋದ್ರಿಂದ ಆ ವ್ಯಕ್ತಿಗೆ ಏನು ಇಳೆ ತೆಗ್ದಿರ್ತೀವಲ್ಲ, ಅವ್ರು ಕೂಲ್ ಆಗ್ತಾ ಬರ್ತಾರೆ, ಡವ್ ಆರಾಮಾಗಿ.
ಓಕೆ. ಹ್ಮ್
ನೀವೇನು ಒಂದ್ ರೀತಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಇದೇನಪ್ಪ ಇವ್ರು ಇಷ್ಟು ಸಿಟ್ಟು ಮಾಡ್ಕೋತಾ ಇದ್ರು, ಕಿರಿಕಿರಿ ಮಾಡ್ತಾ ಇದ್ರು, ಒಂಥರ ಮಾತಾಡ್ಸಿದ್ರೆ ಸಿಟ್ಟಿಗೆ ಬಂದ್ಬಿಡ್ತಾ ಇದ್ರು ಜಗಳಕ್ಕೆ ಅನ್ನೋ ವಾತಾವರಣ ಇರುತ್ತೆ.
ಹ್ಮ್ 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 ಹ್ಮ್
ಕೂಲ್ ಆಗ್ತಾರೆ, ಬೊಂಬಾಟಾಗಿ ವರ್ಕ್ ಆಗ ಆಗುತ್ತೆ ಈ ರೆಮಿಡಿ.
ಹ್ಮ್
ಒಂದ್ಸಲ ನಮ್ಮ ವೀಕ್ಷಕರು ಮಾಡಿ ನೋಡ್ಬೋದು.
ಓಕೆ ಗುರುಜಿ, ನೀವು ಯಾಕೆ ತಾನೇ ಹೇಳಿದ್ರಿ ದೃಷ್ಟಿ ಹೇಗೆ ತೆಗಿಬೇಕು ಅಂತ.
ಹೌದು
ಸೊ ದೃಷ್ಟಿನೇ ಬೀಳದೆ ಇರೋ ಹಾಗೆ ಏನಾದರೂ ರೆಮಿಡಿ ಇದೆಯಾ, ಏನಾದ್ರು ಪ್ರಿಕಾಷನ್ಸ್ ಇದೆಯಾ, ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಬೀಳಬಾರ್ದು ಅನ್ನೋ ಥರ ಏನಾದರೂ ಇದೆಯಾ ಗುರುಜಿ?
ಹೌದು ಹೌದು. ಈ ನೆಗೆಟಿವ್ ಎನರ್ಜಿ ಅನ್ನೋದು ಏನಾಗುತ್ತೆ ಅಂದ್ರೆ, ನಾನು ಸುಮಾರು ಪಾಡ್ಕಾಸ್ಟಲ್ಲಿ ಹೇಳ್ತಾ ಹೋಗಿದ್ದೆ, ಅದೊಂದು ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಹೇಗಿರುತ್ತೆ ಅದು ಕೂಡ ನೆಗೆಟಿವ್ ವೈಬ್ರೇಷನ್ ಇರುತ್ತೆ.
ಹೌದು. ಹ್ಮ್. ಹೌದು.
ಅದು ನಮ್ಮ ಮೇಲೆ ಬೀಳಬಾರ್ದು ಅಂತಂದ್ರೆ ಏನ್ ಮಾಡಬೇಕು ಅಂತಂದ್ರೆ, ಈ ಕಪ್ಪು ಸಾಸಿವೆ, ಇವತ್ತು ನಾವು ಕಪ್ಪು ಸಾಸಿವೆ ಬಗ್ಗೆನೇ ಮಾತಾಡ್ತಾ ಇದ್ದೀವಿ.
ಹೌದು.
ಆ ಕಪ್ಪು ಸಾಸಿವೆಯಿಂದನೇ ನಾವು ಫಾರ್ ಎಕ್ಸಾಂಪಲ್ ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿರ್ತೀವಿ, ಅಲಂಕಾರ ಮಾಡ್ಕೊಂಡಿರ್ತೀವಿ, ಡ್ರೆಸ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತೀವಿ. ಇದನ್ನ ವಿಶೇಷವಾಗಿ ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ ಒಂದು ಅದ್ಭುತವಾಗಿ ಅಲಂಕಾರ ಮಾಡಿಕೊಂಡು ಚೆನ್ನಾಗಿ ಕಾಣೋ ಥರ ಅಲಂಕಾರ ಮಾಡಿಕೊಂಡು ಹೊರಗಡೆ ಹೋಗುವ ಮುನ್ನ ಮನೆಯಲ್ಲೇನೆ ಒಂದೇ ಒಂದು ಚಮಚ ಸಾಸಿವೆ, ಕಪ್ ಸಾಸಿವೆ, ನಾವೇ ಯಾರು ಅಲಂಕಾರ ಮಾಡ್ಕೊಂಡು ಹೊರಟಿರ್ತೀವಿ ನಾವೇ ಒಂದು ಏಳು ಸಲ ಆ್ಯಂಟಿ ಕ್ಲಾಕ್ ವೈಸ್ ತಲೆ ಸುತ್ತ ಅದನ್ನ ದೃಷ್ಟಿ ತೆಗೆದ್ಬಿಟ್ಟು ನಮಗೆ ನಾವೇ ದೃಷ್ಟಿ ತಕೊಂಡು ಡಸ್ಟ್ಬಿನ್ನಿಗೆ ಹಾಕ್ಬಿಡೋಣ.
ಹ್ಮ್ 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 ಓಕೆ
ಡಸ್ಟ್ಬಿನ್ಗೆ ಹಾಕಿ ಹೊರಟ್ಬಿಟ್ರೆ ಆಯ್ತು.
ಓಕೆ.
ಅದು ಅಲ್ಲೇನೆ ನಮಗೆ ಪ್ರೊಟೆಕ್ಷನ್ ಶೀಲ್ಡ್ ತರ ವರ್ಕ್ ಮಾಡಕ್ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ರಹಸ್ಯ ಗುಪ್ತವಾದ ಮಾಹಿತಿ ಹೇಳಿದ್ದೀನಿ, ಇದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಹೌದು.
ಇದನ್ನ ವೀಕ್ಷಕರು ಇವತ್ತೇ ಟ್ರೈ ಮಾಡಲಿ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಅವರು ಇದನ್ನ ಮಾಡ್ಕೊಂಡು ಫಂಕ್ಷನಿಗೆ ಹೋಗಿ ಬರಲಿ, ಯಾವ ಕೈಕಾಲು ಸೆಳೆಯಲ್ಲ, ಮೈಕೈ ನೋವೆಲ್ಲ, ಜ್ವರನೂ ಬರಲ್ಲ.
ಹ್ಮ್ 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 ಓಕೆ.
ನೋಡಿ, ಖರ್ಚಿಲ್ಲ, ಒಂದ್ ರೂಪಾಯಿ ಖರ್ಚಿಲ್ಲ.
ಹ್ಮ್ ಹ್ಮ್
ಅಡುಗೆ ಮನೆಗೆ ಹೋಗೋಣ, ಜೀ ಇದನ್ನ ಒಂದು ಚಮಚ ಕಪ್ ಸಾಸಿವೆ ತಗೋ ತಗೊಂಡು ಅದನ್ನ ದೃಷ್ಟಿ ತಗೊಂಡು ಡಸ್ಟ್ಬಿನ್ ಅಲ್ಲಿ ಹಾಕಿ ಹೊರಟ್ರೆ ಆಯ್ತಲ್ಲ.
ಹೌದು ಗುರುಜಿ, ಕಪ್ಪು ಸಾಸಿವೆಗೆ ಇಷ್ಟೆಲ್ಲ ಮಹಿತ್ವ ಮಹತ್ವ ಇದೆ ಅಂತ ಗೊತ್ತಿರಲಿಲ್ಲ.
ಹೌದು ಹೌದು
ಸಾಕಷ್ಟು ಮಹಿಮೆಗಳು ಕೂಡ ಮಾಡುತ್ತೆ ಕಪ್ಪು ಸಾಸಿವೆ. ಓಕೆ ಗುರುಜಿ, ಇನ್ನು ನೀವು ಇವಾಗ ತಾನೇ ಹೇಳ್ತಾ ಇದ್ರಿ ಕೊಟ್ಟ ಹಣ ವಾಪಸ್ ಬರೋದಕ್ಕೆ ನಾನು ಒಂದು ರೆಮಿಡಿ ಹೇಳ್ತೀನಿ ಅಂತ, ಅದಕ್ಕೆ ಏನ್ ಮಾಡಬೇಕು ಗುರುಜಿ?
ಹೌದು. ಹಾ, ತುಂಬಾ ಜನಕ್ಕೆ ನೋಡಿ ಈಗ ಸುಮಾರು ಜನರ ಒಂದು ಸಮಸ್ಯೆ ಏನಾಗಿರುತ್ತೆ ಅಂದ್ರೆ, ಯಾರೋ ಕಷ್ಟಕ್ಕೆ ಅಂತ ಹಣ ಕೇಳಿ ಬರ್ತಾರೆ, ಅಯ್ಯೋ ಪಾಪ ಅಂತ ಇವರು ಅವರಿಗೆ ಸಹಾಯ ಮಾಡ್ತಾರೆ. ಅದನ್ನ ಅವರ ಅವಶ್ಯಕತೆ ಮುಗಿದ ನಂತರ, ಅವರಿಗೆ ಕೈಗೆ ಹಣ ಬಂದ ನಂತರ ಇವರು ಅವ್ರಿಗೆ ಕೊಡ್ಬೇಕಲ್ವಾ?
ಹೌದು.
ಕೊಡೋದೇ ಇಲ್ಲ. ತುಂಬಾ ಸತಾಯಿಸ್ತಾ ಇದ್ದಾರೆ, ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ, ಎದುರುಗಡೆ ಬಂದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ಈ ತರ ಎಲ್ಲ ಆಗುತ್ತೆ. ಇವ್ರಿಗೂ ಮನ್ಸಿಗೆ ಬೇಜಾರಾಗಿರುತ್ತೆ.
ಹ್ಮ್
ಹಾಗಿದ್ದಾಗ ಏನ್ ಮಾಡ್ಬೇಕು ಅಂದ್ರೆ, ಶನಿವಾರದ ದಿವಸ ಕಪ್ಪು ಸಾಸಿವೆ ಶನಿಗ್ರಹಕ್ಕೆ ಸಂಬಂಧಿಸಿದ್ದು.
ಹ್ಮ್
ಯಾವುದಾದ್ರೂ ಒಂದು ಶನಿವಾರ, ತಿಂಗಳಲ್ಲಿ ಒಂದು ಶನಿವಾರ, ಎರಡು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಒಂದು ಚಮಚ ಕಪ್ಪು ಸಾಸಿವೆ ತಗೋಬೇಕು.
ಹ್ಮ್
ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಅವ್ರು ಯಾರು ನಮಗೆ ಹಣವನ್ನು ವಾಪಸ್ ಕೊಡಬೇಕೋ ಅವರ ಹೆಸರನ್ನ ಅದಕ್ಕೆ ಹನ್ನೊಂದು ಸಲ ಹೇಳಿ, ಈ ವ್ಯಕ್ತಿ ನನಗೆ ತುಂಬಾ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾಳೆ, ಇವರು ಕೊಟ್ಟಂತ ಹಣವನ್ನು ವಾಪಸ್ ಕೊಡ್ತಾ ಇಲ್ಲ, ಆದಷ್ಟು ಬೇಗ ಕೊಟ್ಟ ಹಣ ವಾಪಸ್ ಬರಲಿ, ವಾಪಸ್ ಬರಲಿ, ವಾಪಸ್ ಬರಲಿ ಅಂತ ಹನ್ನೊಂದು ಸಲ ಹೇಳಿ ಅವರ ಹೆಸರ ಹೆಸರನ್ನ ಹನ್ನೊಂದು ಸಲ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ಹೇಳಿ ಹನ್ನೊಂದು ಸಲ ಅದಕ್ಕೆ ಗಾಳಿಯಿಂದ ಉಫ್ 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 ಅಂತ ಊದಬೇಕು. ಹನ್ನೊಂದು ಸಲ ಗಾಳಿಯಿಂದ ಊದಿ ಅದನ್ನ ಆಮೇಲೆ ಏನ್ ಮಾಡಬೇಕು, ಒಂದು ಪೇಪರ್ ಪೀಸಲ್ಲಿ ಅದನ್ನ ಆ ಸಾಸಿವೆಯನ್ನ ಕಟ್ಟಿ ಮನೆಯಿಂದ ದೂರ ಎಲ್ಲಾದ್ರೂ ಅತಿ ಕೊಳಚೆ ನೀರು, ನಾವು ಗಟಾರ ಚರಂಡಿ ಅಂತ ಹೇಳ್ತೀವಿ, ಅದರಲ್ಲಿ ಅದನ್ನ ಬಿಸಾಕಿ ಯಾರ ಜೊತೆಗೂ ಮಾತಾಡಬಾರ್ದು.
ಹ್ಮ್ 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 ಹ್ಮ್
ಸೈಲೆಂಟಾಗಿ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡ್ಕೊಳ್ಳೋದ್ರಿಂದ ಆ ಕೊಟ್ಟ ಹಣ ವಾಪಸ್ ಬರೋದಕ್ಕೆ ವ್ಯವಸ್ಥೆ.
ಹ್ಮ್ ಓಕೆ ಗುರುಜಿ, ಈ ಸಾಸಿವೆಯಿಂದ ಇಷ್ಟೆಲ್ಲ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಇನ್ನು ಅವಾಗಲೇ ಹೇಳ್ತಾ ಇದ್ರಿ, ಇನ್ನು ಏನು ಹುಣ್ಣಿಮೆ ಆಗಲಿ ಅಮಾವಾಸ್ಯೆ ಬಂದಾಗ ಕೂಡ ತುಂಬ ಜನಕ್ಕೆ ಕೈಕಾಲು ಕೂಡ ತುಂಬಾನೇ ಸೆಳೆಯುತ್ತೆ. ಇದಕ್ಕೆ ಸೈಂಟಿಫಿಕ್ ರೀಸನ್ ಕೂಡ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಹಾ, ನಾನು ಈ ಹಿಂದೆ ಒಂದು ಎರಡು ಪಾಡ್ಕಾಸ್ಟ್ ಮಾಡಿದ್ದೆ ಅದ್ರ ಬಗ್ಗೆ, ಒಂದು ಪಾಸಿಟಿವ್ ಎನರ್ಜಿ, ಒಂದು ನೆಗೆಟಿವ್ ಎನರ್ಜಿ ಅಂತ ಹೇಳಿ.
ಹಾ ಹ್ಮ್
ಈಗ ನೋಡಿ, ಆ ಪಾಸಿಟಿವ್ ಎನರ್ಜಿ ಅಂದ್ರೆ ಏನು ಅಂತಂದ್ರೆ ಒಂದು ಭಗವಂತನ ದೈವಿ ಶಕ್ತಿ.
ಹ್ಮ್ ಹ್ಮ್
ಭಗವಂತನ ದೈವಿ ಶಕ್ತಿ ಪ್ರಕೃತಿಯಲ್ಲಿ ಎಲ್ಲಾ ಕಡೆ ಅದು ನಮಗೆ ಅನುಭವಕ್ಕೆ ಬರುತ್ತೆ, ಒಂದು ರೀತಿಯಾಗಿ ಅದು ಎಲ್ಲಾ ಕಡೆ ಪಸರಿಸಿದೆ.
ಹ್ಮ್
ಇನ್ನು ನೆಗೆಟಿವ್ ಎನರ್ಜಿ ಅಂದ್ರೆ ಏನು ಅಂತಂದ್ರೆ ಅದು ವೈಬ್ರೇಷನ್.
ಹ್ಮ್
ಹೇಗೆ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಪಕ್ಕದ ಮನೆಯವರು, ನಮ್ಮ ಪಕ್ಕದ ಮನೆಯವರು ಒಂದು ಗಾಡಿ ತಗೊಂಡ್ರು, ಒಂದು ಸೈಟ್ ತಗೊಂಡ್ರು, ಒಂದು ಆಭರಣ ತಗೊಂಡ್ರು, ಅವ್ರ ಮನೆಯಲ್ಲಿ ಯಾವುದೋ ಒಂದು ಒಳ್ಳೇದಾಗ್ತಾ ಇದೆ ಅಂತಂದ್ರೆ ಇವ್ರ ಮನೆಯಲ್ಲಿ ಏನೂ ಕೆಲಸಗಳಾಗ್ತಾ ಇರೋದಿಲ್ಲ.
ಹ್ಮ್ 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 ಹ್ಮ್
ಇವ್ರ ಮನೆಯಲ್ಲಿ ಮಗ ವಯಸ್ಸಿಗೆ ಬಂದಿರ್ತಾನೆ, ಮದ್ವೆ ಸೆಟ್ ಆಗ್ತಾ ಇರೋದಿಲ್ಲ, ಇವ್ರ ಹತ್ರ ಬಂಗಾರ ಖರೀದಿ ಮಾಡಕ್ ಆಗ್ತಿರೋದಿಲ್ಲ, ಇವ್ರ ಹತ್ರ ಸೈಟ್ ಕೊಳ್ಳಕ್ ಆಗ್ತಾ ಇರೋದಿಲ್ಲ, ಇವ್ರ ಗಾಡಿ ತಗೊಳಕ್ ಆಗ್ತಿರೋದಿಲ್ಲ. ಇವರು ಅವ್ರನ್ನ ನೋಡ್ಕೊಂಡು ಅಯ್ಯೋ ನನ್ನ ಜೀವನದಲ್ಲಿ ಹಿಂಗಾಗ್ತಾ ಇದೆಯಲ್ಲ, ಅವ್ರು ನೋಡಿದ್ರೆ ಒಳ್ಳೆ ಡೆವಲಪ್ ಆಗ್ತಾ ಇದ್ದಾರೆ, ನನ್ಗೇನು ಆಗ್ತಾ ಇಲ್ಲ ಅಂತ ಒಂದು ನಿಟ್ಟುಸಿರು ಬಿಡ್ತಾರಲ್ಲ, that is called negative energy.
ಹ್ಮ್ ಹ್ಮ್
ಆ ಒಂದು ನೆಗೆಟಿವಿಟಿ ಏನಾಗುತ್ತೆ ಅಂದ್ರೆ ಗಾಳಿಯಲ್ಲಿ ಅದು ಹಾಗೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಒಂದು ಡೈರೆಕ್ಟ್ ಆಗಿ ಶಾಪ ಹಾಕೋದಾಗ್ಲಿ, ಅವ್ರ ಬಗ್ಗೆ ಹೊಟ್ಟೆ ಉರ್ಕೊಳ್ಳೋದಾಗ್ಲಿ, ಕಣ್ಣು ದೃಷ್ಟಿ ಬಿಡೋದಾಗ್ಲಿ, it is also called negative energy. ಒಂದು ಅನ್ಕೊಂಡು ನಿಟ್ಟುಸಿರು ಬಿಡೋದು, ಇದೆಲ್ಲವೂ ಕೂಡ ನೆಗೆಟಿವ್ ಎನರ್ಜಿ ಒಂದು ವಾತಾವರಣದಲ್ಲಿ ಇರುತ್ತೆ. ಅದು ಹಾಗೆ ಎಲ್ಲರ ಮನೆಗೂ ಕೂಡ ಮತ್ತೆ ಮನುಷ್ಯರಲ್ಲೂ ಕೂಡ ಪ್ರವೇಶ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಅದೇ ನಮಗ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ನಮ್ಮ ಜೀವನದಲ್ಲಿ ಇದೆಲ್ಲ ಕೆಟ್ಟದಕ್ಕೆ ಕಾರಣ ಆಗ್ತಾ ಇರುತ್ತೆ. ಹಾಗಾಗಿ ಆ ನೆಗೆಟಿವ್ ಎನರ್ಜಿಯನ್ನ ನಾವು ಇಂಥ ವಸ್ತುಗಳಿಂದ ಹೊರಗಡೆ ದೂಡಬೇಕು. ಮನೆಯಿಂದ, ಮನಸ್ಸಿನಿಂದ ಹೊರಗಡೆ ದೂಡಿದಾಗ ಪಾಸಿಟಿವ್ ಎನರ್ಜಿ ನಮ್ಮತ್ತ ಅಟ್ರಾಕ್ಟ್ ಆಗೋದಕ್ಕೆ, ಒಳ್ಳೇದಾಗೋದಕ್ಕೆ ಶುರುವಾಗುತ್ತೆ.
ಓಕೆ ಗುರುಜಿ, ಇನ್ನು ತುಂಬ ಜನಕ್ಕೆ ಅದೃಷ್ಟ ಅನ್ನೋದು ಇಲ್ಲ ಅಂತ ಹೇಳ್ತಿರ್ತಾರೆ. ನಾನು ಎಲ್ಲ ನಾನು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ಲಕ್ ಅನ್ನೋದು ನನಗೆ ಸಾಥೆ ಕೊಡ್ತಾ ಇಲ್ಲ. ಸೊ ಇದಕ್ಕೇನಾದರೂ ಪರಿಹಾರ ಅಂತ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಹೌದು, ತುಂಬಾ ಜನರ ಈ ಒಂದು ಕಂಪ್ಲೇಂಟನ್ನು ನಾವು ಕೇಳ್ತಾನೆ ಇರ್ತೀವಿ.
ಹ್ಮ್
ದಿನ ರಾತ್ರಿ ದುಡಿತಾ ಇದ್ದೀನಿ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಅದೃಷ್ಟ ಸಾಥ್ ಕೊಡ್ತಾ ಇಲ್ಲ. ಯಾರಿಗೆ ಅದೃಷ್ಟ ಸಾಥ್ ಕೊಡ್ತಾ ಇಲ್ಲ ಅನ್ನುವರು ಏನು ಮಾಡಬೇಕು ಅಂತಂದ್ರೆ, ಒಂದು ಶುಕ್ರವಾರದ ದಿನ ಹೊಸ ಮಣ್ಣಿನ ಮಡಿಕೆ ಪರ್ಚೇಸ್ ಮಾಡಬೇಕು.
ಹ್ಮ್
ಹೊಸ ಮಣ್ಣಿನ ಮಡಿಕೆ ಈಗ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀರಿ, ಮಡ್ ಪಾಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಮಣ್ಣಿನ ಮಡಿಕೆಯನ್ನ ಪರ್ಚೇಸ್ ಮಾಡಿಕೊಂಡು ಅವತ್ತಿನ ದಿನಾನೇ ಮನೆಗೆ ತಗೊಂಬಂದ್ಬಿಟ್ಟು ಶುದ್ಧವಾದಂಥ ಕುಡಿಯೋ ನೀರನ್ನ ಅದರೊಳಗಡೆ ಹಾಕಬೇಕು.
ಹ್ಮ್
ಮನೆಯಲ್ಲಿ ಗಂಗಾಜಲ ಇತ್ತು ಅಂದ್ರೆ ಗಂಗಾಜಲ ಹಾಕ್ಬೋದು, ಇಲ್ಲ ಅಂತಂದ್ರೆ ನೀವು ಗುಲಾಬ್ ಜೆಲ್ ಅಂತ ಕಾಣಿಸುತ್ತೆ ಈಗ ಸ್ಕ್ರೀನ್ ಮೇಲೆ ಕೂಡ ನಾವು ರೋಸ್ ವಾಟರ್ ಅಂತ ಏನು ಹೇಳ್ತೀವಿ, ಆ ಎರಡು ಹನಿ ರೋಸ್ ವಾಟರ್ ಆ ಹೊಸ ಮಣ್ಣಿನ ಮಡಿಕೆ ಮತ್ತು ಕುಡಿಯೋ ನೀರಲ್ಲಿ ಎರಡೇ ಎರಡು ಹನಿ ರೋಸ್ ವಾಟರ್ ಹಾಕ್ಬಿಟ್ಟು ಒಂದು ಚಮಚ ಕಪ್ಪು ಸಾಸಿವೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಶುಕ್ರವಾರ ಪೂರ್ತಿ ಅದನ್ನು ಅಲ್ಲೇ ಇರೋದಕ್ಕೆ ಬಿಟ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವೇನು ಹಿಂದಿನ ದಿನ ಹೊಸ ಮಣ್ಣಿನ ಮಡಿಕೆಯಲ್ಲಿ ಕುಡಿಯೋ ನೀರು, ಎರಡು ಹನಿ ಗಂಗಾಜಲ ಅಥವಾ ರೋಸ್ ವಾಟರ್ ಮತ್ತು ಒಂದು ಚಮಚ ಕಪ್ಪು ಸಾಸಿವೆ ಹಾಕಿರ್ತೀವಿ. ಅದರಲ್ಲಿನ ಎರಡು ಲೋಟ ನೀರನ್ನು ತಗೊಂಡು ನಾವು ನೆಕ್ಸ್ಟ್ ಶನಿವಾರ ದಿನ ಬೆಳಗ್ಗೆ ಸ್ನಾನ ಮಾಡುವಾಗ ಆ ಸ್ನಾನದ ನೀರಿಗೆ ಆ ನೀರನ್ನು ಹಾಕೊಂಡು ಸ್ನಾನ ಮಾಡಿದರೆ ಚಿಟಿಕೆ ಚಿಟಿಕೆ ಹೊಡೆಯಷ್ಟರಲ್ಲಿ ಅದೃಷ್ಟ ಕುಲಾಯಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ ಗುರುಜಿ, ಇನ್ನು ಕಪ್ಪು ಸಾಸಿವೆನ ಇನ್ನು ಬೇರೆ ಯಾವೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಯಾವುದಕ್ಕೆಲ್ಲ ರೆಮಿಡಿಯಾಗಿ ನಿಂತಿದೆ ಕಪ್ಪು ಸಾಸಿವೆ, ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಜಿ?
ಹೌದು, ಈ ಒಂದು ಪಾಡ್ಕಾಸ್ಟಲ್ಲಿ ನಾವು ಇನ್ನೊಂದೇ ಒಂದು ರೆಮಿಡಿ ಹೇಳಿ ಮುಗಿಸ್ತೀನಿ.
ಹ್ಮ್
ಯಾಕೆಂದ್ರೆ ಕಪ್ಪು ಸಾಸಿವೆ ಬಗ್ಗೆ ಸಾಕಷ್ಟು ನಾವು ಪಾಡ್ಕಾಸ್ಟ್ ಮಾಡ್ತಾ ಹೋಗೋಣ.
ಹ್ಮ್
ಯಾಕೆಂದ್ರೆ ನೋಡಿ, ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಸುಮ್ಮನೆ ಆರೋಗ್ಯ, ಆಹಾರ ಪದ್ಧತಿ, ಫುಡ್ ಹ್ಯಾಬಿಟನ್ನು ರೂಢಿಸ್ಕೊಂಡು ಬಂದಿಲ್ಲ.
ಹ್ಮ್
ಯಾಕೆ ಕಾಳು ಮೆಣಸನ್ನ ನಾವು ಅಡುಗೆಯಲ್ಲಿ ಬಳಸ್ತೀವಿ? ಕಾಳು ಮೆಣಸನ್ನ ತಿಂದ್ರೆ ನೆಗೆಟಿವ್ ಎನರ್ಜಿ ನಮಗೆ ಗೊತ್ತಿಲ್ಲದೆ ಇರೋ ಥರ ಚಕ್ರದ ಮೇಲೆ ವೈಬ್ರೇಟ್ ಮಾಡಿ ಹೊರಗಡೆ ದೂಡುತ್ತಂತೆ.
ಹ್ಮ್
ಕಾಳು ಮೆಣಸು ಅಂದ್ರೆ ಮೂಗ್ ಮುರಿತಾರೆ ಈಗಿನ ಮಕ್ಕಳು, ಎಲ್ಲರೂ ಸುಮಾರು ಜನ ತಿನ್ನೋದಿಲ್ಲ, ಅಯ್ಯೋ ಖಾರ ಖಾರ ಅಂತಾರೆ.
ಹ್ಮ್
ಬಟ್ ನೋಡಿ, ಸುಮಾರು ಕಡೆ ನಾವು ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಈ ಕಡೆ ಎಲ್ಲ ಹೋದ್ರೆ ಕಾಳು ಮೆಣಸನ್ನ ಕಂಪಲ್ಸರಿ ಅಡುಗೆಯಲ್ಲಿ ಬಳಸ್ತಾರೆ.
ಹ್ಮ್
ಯಾಕೆ ಬಳಸ್ತಾರೆ ಅಂತಂದ್ರೆ ಅವ್ರಿಗೆ ಅದ್ರ ಮಹತ್ವ ಗೊತ್ತು.
ಹ್ಮ್
ಕಾಳು ಮೆಣಸನ್ನ ನಮ್ಮ ದಿನನಿತ್ಯದ ಅಡುಗೆಯಲ್ಲಿ ಎರಡು ಕಾಳು ಮೆಣಸನ್ನಾದ್ರೂ ನಾವು ಬಳಸಲೇಬೇಕು.
ಹ್ಮ್
ಬಳಸೋದಿಲ್ಲ, ಅಯ್ಯೋ ನನಗೆ ಸಾಲ ಜಾಸ್ತಿ ಆಗ್ತಾ ಇದೆ, ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನನಗೆ ಕೆಲಸ ಸಿಗ್ತಾ ಇಲ್ಲ, ಬರೀ ನೆಗೆಟಿವ್ ಹೇಳ್ತೀವಿ ನಾವು. ನೆಗೆಟಿವ್ ಅನ್ನ ಸ್ವೀಕಾರ ಮಾಡ್ತೀವಿ. ಆಹಾರದಲ್ಲಿ ಸ್ವೀಕಾರ ಮಾಡ್ತೀವಾ? ಇಲ್ಲ, ಅದನ್ನ ಬಿಟ್ಬಿಟ್ಟು ಬೇರೆ ಆಹಾರ ಪದ್ಧತಿ ಬಳಸ್ಕೋತೀವಿ. ನಮ್ಮ ಹಿರಿಯರು ಬುನಾದಿ ಹಾಕ್ಕೊಟ್ಟಿದ್ದಾರೆ, ನೀವು ಕಾಳು ಮೆಣಸನ್ನ ಆಹಾರದಲ್ಲಿ ಬಳಸಿ, ಅರಿಶಿನ ಬಳಸಿ, ಸಾಸಿವೆ ಬಳಸಿ, ಚಕ್ಕೆ ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ, ಲಕ್ಷ್ಮಿ ಆಕರ್ಷಣೆ ಮಾಡುತ್ತೆ.
ಹ್ಮ್
ಅದನ್ನು ಬಳಸಲ್ಲ ಅಡಿಗೆಯಲ್ಲಿ. ಪಲಾವೆಲೆ ಬಳಸಲ್ಲ. ಪಲಾವೆಲೆ ಸುಮ್ಮನೆ ಟೇಸ್ಟಿಗೆ ಅಂತಲ್ಲ, ಅದು ನಮ್ಮತ್ತ ಹಣ ಅಟ್ರಾಕ್ಷನ್ ಮಾಡೋದಕ್ಕೆ. ನಮಗೆ ಆಹಾರದಲ್ಲಿ ಅದು ಹೋಯ್ತು ಅಂತಂದ್ರೆ ಚಕ್ರ ಆಕ್ಟಿವೇಟ್ ಮಾಡುತ್ತೆ, ಹಣ ಆಕರ್ಷಣೆ ಮಾಡುತ್ತೆ. ಅದ್ರ ಹಿಂದಿನ ರಹಸ್ಯ ಗೊತ್ತಿರಲ್ಲ.
ಹ್ಮ್
ಹಾಗಾಗಿ ಕಪ್ಪು ಸಾಸಿವೆನೂ ಕೂಡ ನಾವು ಕಂಪಲ್ಸರಿ ಆಹಾರ ಕ್ರಮದಲ್ಲಿ ಬಳಸಲೇಬೇಕು. ಅದ್ರ ಜೊತೆಗೆ ನಮ್ಮ ಅದೃಷ್ಟ ಬದಲಾಗಬೇಕು, ಒಳ್ಳೇದಾಗಬೇಕು ಅಂದ್ರೆ ಯಾವುದಾದ್ರೂ ತಿಂಗಳಿನ ಒಂದು ಗುರುವಾರ, ಒಂದು ಗುರುವಾರ ಒಂದು ನಿಮಗೆ ಎಷ್ಟಾಗತ್ತೆ ಅಷ್ಟು, ಹತ್ತು ರೂಪಾಯಿದ್ದು, ಇಪ್ಪತ್ತು ರೂಪಾಯಿದ್ದು, ಐವತ್ತು ರೂಪಾಯಿದ್ದು ಕಪ್ಪು ಸಾಸಿವೆ ತಗೊಂಡೋಗ್ಬಿಟ್ಟು ನಾವು ದೇವಸ್ಥಾನದಲ್ಲಿ ದಾನ ಮಾಡಬೇಕು.
ಹ್ಮ್ ಓಕೆ.
ಇದರಿಂದ ನಮಗೆ ಬಹಳಷ್ಟು ಒಳಿತಾಗುತ್ತೆ.
ಹ್ಮ್ ಹ್ಮ್ ಓಕೆ ಗುರುಜಿ, ಕಡೆದಾಗಿ ಈ- ಈ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ಗುರುಜಿ ಏನಂತ ಹೇಳ್ತೀರಾ?
ಖಂಡಿತ. ನೋಡಿ, ಈ ಸಾಸಿವೆ ಬಗ್ಗೆ ಮಾತಾಡ್ತಾ ಇದ್ವಿ, ನೆಗೆಟಿವ್ ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ವಿ. ಒಂದು ಪವರ್ಫುಲ್ ವಸ್ತು ಮನೆಯಲ್ಲಿದ್ರೆ ಸಾಕು, ಶ್ರೀಚಕ್ರ. ನಾವಿಲ್ಲಿ ದೈವೀಯ ಪೂಜ್ಯ ಭಾವನೆಯಲ್ಲಿ ನೋಡ್ತಾ ಇದ್ದೀವಿ. ಶ್ರೀಚಕ್ರ ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿ ಕುಬೇರರ ಸ್ವರೂಪ. ಈ ವಸ್ತು ಮನೆಯಲ್ಲಿದ್ಬಿಟ್ರೆ ನಮಗೆ ಕಣ್ಣು ದೃಷ್ಟಿ ಅನ್ನೋದಾಗೋದಿಲ್ಲ. ಪ್ರತಿದಿನ ಕೆಲ್ಸಕ್ಕೆ ಹೊರಡ್ತಾರೋ, ಫಂಕ್ಷನ್ಗೆ ಹೊರಡ್ತಾರೋ, ಒಂದು ಶುಭ ಕೆಲ್ಸಕ್ಕೆ ಹೊರಡ್ತಾರೋ, ಶ್ರೀಚಕ್ರದ ಮಧ್ಯದಲ್ಲಿ ಏನು ಬಿಂದು ಇದೆ ಇದನ್ನ ನೋಡಿಕೊಂಡು, ಪ್ರಾಣ ಪ್ರತಿಷ್ಠಾಪನೆಯಾದಂಥ ಬಿಂದು ಇದೆ ಅದನ್ನು ನೋಡಿಕೊಂಡು ಅವರು ಮನೆಯಿಂದ ಹೊರಡದ ಹೊರಡೋದಾದ್ರೆ ಅವರಿಗೆ ಕಣ್ಣು ದೃಷ್ಟಿ ತಾಗೋದಿಲ್ಲ. ನಾನು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರ ಮನೆಯಲ್ಲಿ ಶ್ರೀಚಕ್ರ ಇರುತ್ತೆ ಆ ಮನೆಯಲ್ಲಿ ಜಗಳ ಆಗೋದಿಲ್ಲ, ಕಲಹ ಆಗೋದಿಲ್ಲ, ಶಾಂತಿ ನೆಮ್ಮದಿ ಒಳ್ಳೆಯ ಮನಸ್ಥಿತಿ ಇರುತ್ತೆ ಅವರಿಗೆ, ಕಣ್ಣು ದೃಷ್ಟಿ ಬೀಳೋದಿಲ್ಲ. ಭಾಗ್ಯೋದಯ, ನೀವು ಕೇಳ್ತಾ ಇದ್ರಿ ಭಾಗ್ಯೋದಯ ಆಗ್ತಾ ಇಲ್ಲ, ಅವ್ರಿಗೆ ಗ್ರೋತ್ ಆಗ್ತಾ ಇಲ್ಲ, ಗ್ರೋತ್ ಆಗುತ್ತೆ, ಭಾಗ್ಯೋದಯ ಆಗುತ್ತೆ. ಇದು ಮನೆಯಲ್ಲಿದ್ದು ಬಿಟ್ರೆ ಆಹಾ, ಅದರ ಒಂದು ಆ ಒಂದು ಸಿಹಿಯನ್ನ ಅವರೇ ಅನುಭವಿಸ್ತಾರೆ, ಸಾಕಷ್ಟು ಹಣ ಹರಿದು ಬರುತ್ತೆ, ಎಲ್ಲ ಕೆಲಸ ಆಗುತ್ತೆ. ಈ ಶ್ರೀಚಕ್ರವನ್ನ ತರಿಸ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಬರ್ತಾ ಇದೆ.
ಓಕೆ ಓಕೆ ಗುರುಜಿ, ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ಶ್ರೀಚಕ್ರದ ಬಗ್ಗೆ ಆಗಿರ್ಬೋದು ಹಾಗೂ ಕಪ್ಪು ಸಾಸಿವೆಗೆ ಅದರದ್ದೇ ಆಗಿರುವಂತಹ ಮಹತ್ವ ಇರೋದನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಜಿ.
ತುಂಬಾ ಸಂತೋಷ.
ಓಕೆ ವೀಕ್ಷಕರೇ, ಸಾಕಷ್ಟು ಮಾಹಿತಿ ವಿಚಾರಗಳನ್ನ ಇವತ್ತು ಗುರುಜಿ ಅವರು ಕೊಟ್ಟರು. ಕಪ್ಪು ಸಾಸಿವೆಗೆ ಇರುವಂತಹ ಮಹತ್ವವನ್ನ ಹೇಳ್ಕೊಟ್ರು, ಹಾಗೆ ದೃಷ್ಟಿ ತಾಗದೆ ಇರೋಕೆ ಏನೆಲ್ಲ ಮಾಡಬೇಕು, ರೆಮಿಡೀಸ್ ಏನೇನು ತಗೊಳ್ಬೇಕು ಅನ್ನೋದನ್ನ ಕೂಡ ಹೇಳ್ಕೊಟ್ರು, ಹಾಗೆ ಶ್ರೀಚಕ್ರದ ಮಹತ್ವವನ್ನ ಕೂಡ ತಿಳಿಸ್ಕೊಟ್ರು. ಹಾಗೂ ಅದನ್ನ ನೀವು ಪರ್ಚೇಸ್ ಮಾಡಬೇಕು ಅನ್ನೋ ಹಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.